Hi guys, welcome back to Prasannadhanush YouTube channel. Guys, boys versus girls and Maja Talkies ಮಹಾಮಿಲನ ಅಂತಾನೆ ಹೇಳ್ಬೋದು.
ಮಹಾ ಮಿಲನ.
ಸೊ ಎರಡು ಶೋಗಳು ಸೇರಿ ಈಗ ಒಟ್ಟಿಗೆ ಮಾಡ್ತಾ ಇದ್ದಾರೆ. ಸೊ ಒಂದು ಪ್ರೋಮೋ ಕೂಡ ಬಿಟ್ಟಿದ್ದಾರೆ. ಆ ಪ್ರೋಮೋ ನೋಡ್ಕೊಂಡು ರಿವ್ಯೂ ಮಾಡ್ಕೊಂಬರೋಣ ಬನ್ನಿ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇರಾ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಬಿಡಿ ನೋಡಿ ಅಂತ ಹೇಳ್ತಾ ಬನ್ನಿ. ಇವಾಗ ಏನು ಪ್ರೋಮೋದಲ್ಲಿ ಏನಿದೆ ನೋಡ್ಕೊಂಬರೋಣ.
ಸೊ ಗೈಸ್, ಒಟ್ನಲ್ಲಿ ಪ್ರೋಮೋದಲ್ಲಿ ನಮ್ಮ ಹನುಮಂತು ಕಾಣಿಸ್ಕೊಂತಾ ಇದ್ದಾರೆ. ಸೊ ತುಂಬಾ ಜನ ಕ್ವಶನ್ಸ್ ಮಾಡ್ತಾ ಇದಾರೆ, ಬ್ರೋ ಹನುಮಂತು ಬಂದಿಲ್ಲ ಅದು ಇದು ಅಂತ. ಎಸ್ ಗೈಸ್, 2 ವಾರದಿಂದ ಸೊ ತುಂಬಾ ಬೇರೆ ಕಡೆ ಬ್ಯುಸಿ ಇದ್ದಿದ್ರಿಂದ, ಅಂದ್ರೆ ತುಂಬಾ ಶೋಗಳು ಇರ್ತಾರಲ್ಲ, ಅವ್ರಿಗೂ ಈಗ ಗೆಸ್ಟ್ ಆಗಿ ಅದು ಇದು ಅಂತ ಕರೀತಾ ಇರ್ತಾರೆ.
2 ವಾರದಿಂದ ಕಾಣಿಸ್ಕೊಂತ ಇರಲಿಲ್ಲ.
ಹನುಮಂತು ಆಲ್ರೆಡಿ ಬಿಗ್ ಬಾಸ್ ಇಂದ ನಿಮ್ಗೆ ಗೊತ್ತಿದೆ.
ಎಸ್,
ಸೊ ಮತ್ತೆ ನಮ್ಮ UK ಹುಲಿ ರಿಟರ್ನ್ ಬಂದಾಯ್ತು ಗುರು ಬಾಯ್ಸ್ ವರ್ಸಸ್ ಗರ್ಲ್ಸ್ಗೆ. ಆ್ಯಂಡ್ ಅದು ನಾರ್ಮಲ್ ಸ್ಟೇಜ್ ಅಲ್ಲ ಗುರು, ಈಗ ಒಂಥರ ಸ್ಕಿಟ್ ಮುಖಾಂತರ ಮನ ಹನುಮಂತು ಒಳಗಡೆ ಬರ್ತಾ ಇದಾರೆ ವಿತ್ ಮಜಾ ಟಾಕೀಸ್ ಟೀಮ್ ಜೊತೆಗೆ.
ಒಂದು ಸ್ಕಿಟ್ ಮುಖಾಂತರ
ಸೊ ಇಬ್ರದ್ದು ಒಂದೇ ತಂಡ ಆಗಿ ಈಗ ಮಹಾ ಸಂಚಿಕೆ ಮಾಡ್ತಾ ಇದಾರೆ, ಅಂದ್ರೆ ಮಹಾ ಸಮ್ಮೇಳನ ಅಂತಾನೆ ಹೇಳ್ಬೋದು.
ಒಂದು ಕಡೆ ಕಾಮಿಡಿ, ಲೈಕ್ ಎಕ್ಸ್ಟ್ರಾರ್ಡಿನರಿ ಕಾಮಿಡಿಗಳು ಒಂದು ಕಡೆ ಆದರೆ, ಇನ್ನೊಂದು ಕಡೆ ಇಲ್ಲಿ ಬಾಯ್ಸ್ ವರ್ಸಸ್ ಗರ್ಲ್ಸ್ ಚಾಲೆಂಜಸ್ಸು ಮತ್ತು ಸಾಂಗ್ಗಳು, ಡ್ಯಾನ್ಸ್ಗಳು, ಸೊ ಇದೆಲ್ಲ ಕೂಡ್ಕೊಂಡು ಇವಾಗ ಮಹಾಮಿಲನ ಅಂತ ಮಾಡ್ತಾ ಇದ್ದಾರೆ.
ಡ್ಯಾನ್ಸ್ಗಳು. ಸೊ ಗೈಸ್, ಅಲ್ಟಿಮೇಟ್ ಆಗಿದೆ ಅಂತ ಹೇಳ್ಬೋದು. ಇವತ್ತು, ನಾಳೆ ಮತ್ತೆ ನಾಳಿದ್ದು ಯಾವುದೇ ಕಾರಣಕ್ಕೂ ಮಿಸ್ ಮಾಡ್ಲಿಕ್ಕೆ ಹೋಗಲೇಬೇಡಿ.
ಎಸ್,
ಯಾಕಂತಂದ್ರೆ Saturday Sunday 6 hours complete entertainment ಇರುತ್ತೆ ಅಂತಲೇ ಹೇಳ್ಬೋದು. ಸೊ ಮೊದಲನೇದಾಗಿ ನಮ್ಮ ಹನುಮಂತು ಇಲ್ಲಿ ಒಂದು ಸ್ಕಿಟ್ನ ಮಾಡ್ತಾ ಇದ್ದಾರೆ. ಏನು ಸ್ಕಿಟ್ಟಪ್ಪ ಅಂತಂದ್ರೆ ನಮ್ಮ ಕುರಿ ಪ್ರತಾಪ್ ಅವ್ರ ಜೊತೆ ಸೇರ್ಕೊಂಡು
ಒಂದು ಮೂವಿ ಮಾಡಿರ್ತಾರೆ, ಆ ಮೂವಿ ನೋಡೋದಕ್ಕೆ ಬಂದಿರ್ತಾರೆ. ಸೊ ಇಲ್ಲಿ ಪಕ್ಕದಲ್ಲಿ ಫ್ಯಾನ್ ಕೂಡ ಕೂತಿರ್ತಾರೆ. ಅವರೊಂದು ಡೈಲಾಗ್ ಹೊಡಿತಾರೆ.
ಎಸ್
ಇದೊಂದು ಡೈಲಾಗ್ ಏನೋ, ಏ ಹುಲಿ ಒಂದು ಡೈಲಾಗ್ ಹೊಡಿ ಅಂತ ಅವ್ರು ಹನುಮಂತವರು ಏ ಏ ಅಂತ ಹೇಳ್ತಾರೆ.
A A A A
ಸೊ ಇನ್ನೊಂದು ಡೈಲಾಗ್ ಹೊಡಿ ಅಂತ ಹೇಳ್ತಾರೆ, ಅಲ್ಲಿಗೆ B ಬಿ ಅಂತ ಹೇಳ್ತಾರೆ.
B B B ಅಂತಾರೆ.
ಸೊ ಹನುಮಂತು ಎಲ್ಲೊಂದು ಕಡೆ ಪಾಪ ಆ್ಯಕ್ಟಿಂಗ್ ಬರಲ್ಲ, ಬಟ್ ಸ್ಟಿಲ್ ಅವರು ಕೂಡ ಆ್ಯಕ್ಟ್ ಮಾಡಿದ್ದಾರೆ ಈ ಸ್ಕಿಟ್ಟಲ್ಲಿ.
ಸೊ ಗೈಸ್, ಆಮೇಲೆ ಇನ್ನೊಂದು ಕಡೆ ಹೇಳ್ತಾರೆ ನಾನು ಸುಕೇಶ್ ಅಂತ ಕುರಿ ಪ್ರತಾಪ್ ಅವ್ರಿಗೆ ಹೇಳ್ತಾ ಇರ್ತಾರೆ. ಯಾವ ರೀತಿ ಆಕ್ಟಿಂಗ್ ಮಾಡಿದ್ದಾರೆ ಅಂತಂದ್ರೆ ಏನು ತಿನ್ಬಾರ್ದೆಲ್ಲ ತಿನ್ಕೊಂಡು, ಅಂದ್ರೆ ನಿಮ್ಗೆ ಗೊತ್ತಿದೆ ಮುಖೇಶ್ ಅಂತ ಮಾಮೂಲಿ ಬರುತ್ತಲ್ಲ, ಅದನ್ನ ಇವರು ಸುಕೇಶ್ ಆಗಿ ಕನ್ವರ್ಟ್ ಮಾಡ್ಕೊಂಡು ಹೇಳ್ತಾ ಇದ್ದಾರೆ.
ಎಸ್,
ಸೊ ಒಟ್ನಲ್ಲಿ ಗೈಸ್, ಆಮೇಲೆ ಅದಲ್ಲದೆ ಇನ್ನೂ ಪರ್ಫಾರ್ಮೆನ್ಸ್ ಅಂತಂದ್ರೆ ನಮ್ಮ ಐಶು, ನಮ್ಮ ಮನೆ ಬಿಗ್ ಬಾಸ್ನ ಮನೆ ಮಗಳು, ಅವರು ಕೂಡ ಒಂದು ಶಿವ ಪಾರ್ವತಿಯಾಗಿ ಕನ್ವರ್ಟ್ ಆಗಿ ಒಂದು ಲೈಕ್ ಪರ್ಫಾರ್ಮೆನ್ಸ್ನ ಕೊಡ್ತಾ ಇದ್ದಾರೆ.
ಇನ್ನೊಂದು ಕಡೆ ನಿವೇದಿತಾ ಗೌಡ ಅವರು ಕೂಡ ಪರ್ಫಾರ್ಮೆನ್ಸ್ ಇದೆ ಈ ಶನಿವಾರ ಭಾನುವಾರ.
ಸೊ ಎಸ್, ಅವ್ರ ಜೊತೆಗೆ ತುಂಬ ಜನ ಪರ್ಫಾರ್ಮೆನ್ಸ್ಗಳು ಮಾಡ್ತಾ ಇದ್ದಾರೆ. ಶೋಭಾ ಶೆಟ್ಟಿ ಅವರು ಕೂಡ ಪರ್ಫಾರ್ಮೆನ್ಸ್ ಮಾಡ್ತಾ ಇದ್ದಾರೆ. ಆ್ಯಂಡ್ ಅದಲ್ಲದೆ ಕೂಡ ಮಹಾ ಸಮ್ಮೇಳನ ಅಂತ ಅಂದ್ಬಿಟ್ಟು ಸೃಜನ್ ಲೋಕೇಶ್ ಅವ್ರು ಬಂದು ಅನುಪಮ ಅವ್ರನ್ನ ಹಗ್ ಮಾಡ್ತಾರೆ. ಆವಾಗ ಗ್ಯಾಪಲ್ಲಿ ಓ ಇದೇನಾ ಮಹಾಸಂಗಮ ಅಂತಂದ್ರೆ ಅಂತ ರೇಗಿಸ್ತಾರೆ.
ಕುರಿ ಪ್ರತಾಪ್ ಅವ್ರು ಹೇಳೋದು.
ಸೊ ಒಟ್ಟಿನಲ್ಲಿ ಮಜಾ ಟಾಕೀಸ್ನ ಕಿಂಗ್ ಅಂತಾನೆ ಹೇಳ್ಬೋದು ಸೃಜನ್ ಲೋಕೇಶ್ ಮತ್ತೆ ನಮ್ಮ ಮಾತಿನ ಮಲ್ಲಿ ಚೈತ್ರ ಇಬ್ರು ಮಧ್ಯೆ ಒಂಥರ ಮಾತಿನ ಚಕಮಕಿ ಅಂತಾನೆ ಹೇಳ್ಬೋದು. ಒಳ್ಳೊಳ್ಳೆ ಟಕ್ಕರ್ಗಳು ಕೊಡ್ತಾ ಇರ್ತಾರೆ ಇಲ್ಲಿ.
ಎಸ್, ಇನ್ನು ಈ ಪ್ರೋಮೋದಲ್ಲಿ ಇನ್ನು ವಿನಯ್ ಅವ್ರದ್ದು ಮತ್ತು ರಜತ್ ಅವ್ರದ್ದು ಏನು ತೋರಿಸಿಲ್ಲ. ಸೊ ಮೇ ಬಿ ಸಾಯಂಕಾಲದಂಗೆ ಅಪ್ಲೋಡ್ ಮಾಡ್ತಾರೆ ಅಂತ ಅನ್ಸುತ್ತೆ. ಸೊ ಅಲ್ಲಿ ತನಕ ನಾವು ಕಾದ್ಬಿಟ್ಟು ಅದು ಕೂಡ ರಿವ್ಯೂ ಮಾಡ್ತೀವಿ.
ಆ್ಯಂಡ್ ಇನ್ನೊಂದು ಕಡೆ ನಮ್ಮ ಕುರಿ ಪ್ರತಾಪ್ಗೆ ನಮ್ಮ ಶೋಭಾ ಅವರು ಸಖತ್ತಾಗಿ ಕಾಲು ಎಳಿತಾರೆ ಅಂತ ಹೇಳ್ಬೋದು, ಶುಭ ಪುಂಜ ಅವರು. ಸೊ ಏನಂತ ಹೇಳ್ತಾರೆ ಶುಭ ಪುಂಜ ಅವರು ಅಂತಂದ್ರೆ ಆ್ಯಕ್ಚುಲಿ ಬಂದ್ಬಿಟ್ಟು ಇವರು ಫಸ್ಟ್ ಪ್ರತಾಪ್ ಅವರು ಹೇಳ್ತಾರೆ ಲೈಕ್ ಇದನ್ನ ಮರ್ತೋಗ್ಬಿಡೋಣ ಮಜಾ ಟಾಕೀಸ್ ಅನ್ನೋದು, ಇದು ನಾವು ಬಾಯ್ಸ್ ತರ ಆಗೋಣ ಅಂತ ಹೇಳ್ತಾರೆ ಅವಾಗ.
ಆಗಿದ್ದೀವಿ ಅಂದರೆ ಇಷ್ಟು ದಿನ ನೀನು ಬಾಯ್ ಆಗಿರಲಿಲ್ವಾ ಅಂತ ಕೇಳ್ತಾರೆ ಅಲ್ಲಿ.
ಸೊ ಶುಭ ಪೂಂಜಾ ರೇಗಿಸ್ತಾರೆ ಇಲ್ಲಿ. ಸೊ ಮಸ್ತಾಗಿದೆ ಅಂತಾನೆ ಹೇಳ್ಬೋದು ಗೈಸ್.
ಎಸ್,
ನಿಮ್ಗೆ ಏನ್ ಅನ್ಸುತ್ತೆ, ಯಾವ ಮೂಮೆಂಟ್ ತುಂಬಾ ನಿಮ್ಗೆ ಇಷ್ಟ ಆಗುತ್ತೆ? ಸೊ ಹನುಮಂತ ಬಂದಿರೋ ರಿಟರ್ನ್ ಬಂದಿರೋ ಮೂಮೆಂಟ್ ಇಷ್ಟ ಆಗುತ್ತಾ? ಅಂಡ್ ಇಲ್ಲ ಅಂತಂದ್ರೆ ನಿಮ್ಗೆ ತುಂಬಾ ನೀವು ತುಂಬಾ ಇಷ್ಟಪಡೋ ಶೋ ಯಾವ್ದು ಗೈಸ್? ಬಾಯ್ಸ್ ವರ್ಸಸ್ ಗರ್ಲ್ಸಾ ಇಲ್ಲ ಅಂತಂದ್ರೆ ಮಜಾ ಟಾಕೀಸಾ? ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ ನೋಡೋಣ.
ಆ್ಯಂಡ್ ಗೈಸ್, ತುಂಬ ಜನ ಹೇಳ್ತಾ ಇದ್ರು ಮಜಾ ಟಾಕೀಸ್ ಹಳೇ ಒಂದು ಟೀಮ್ ಇತ್ತಲ್ಲ, ಏನಿತ್ತಲ್ಲ ಅದು ಚೆನ್ನಾಗಿತ್ತು, ಇವಾಗ ಲೈಕ್ ಟೀಮ್ ಇರೋದು ಏನು ಅಷ್ಟಕ್ಕಷ್ಟೇ ಅಂತ ಹೇಳ್ತಾ ಇದ್ರು. ಸೊ ನಿಮ್ಗೆ ಯಾವ ಟೀಮ್ ಇಷ್ಟ, ಹಳೇ ಟೀಮ್ ಇಷ್ಟ ಇಲ್ಲ ಹೊಸ ಟೀಮ್ ಇಷ್ಟ ಅಂತ ಕಮೆಂಟ್ ಮಾಡಿ ತಿಳಿಸಿ.
ಎಸ್, ಸೊ ಗೈಸ್, ಒಟ್ಟಿನಲ್ಲಿ ಮಜವಾಗಿರುತ್ತೆ ಅಂತ ಹೇಳ್ಬೋದು. ಇನ್ನೊಂದೇನೋ ಪ್ರೋಮೋ ಬಂತು ಅಂತಂದ್ರೆ ಅದು ಕೂಡ ಅಪ್ಡೇಟ್ ಮಾಡ್ತೀವಿ. ಆ್ಯಂಡ್ ನಮ್ಮ ಕ್ರಿಕೆಟಿಂಗ್ ವೀಡಿಯೋಸ್ಗಳು ನಿಮ್ಗೆ ಇಷ್ಟ ಆಗ್ತಿದೆ ಅಂತ ಅನ್ಕೊಂಡಿದ್ದೀವಿ. ಸೊ ದಯವಿಟ್ಟು ಇಷ್ಟ ಆದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ಗಳನ್ನ ನೋಡಿ ಅಂತ ಹೇಳ್ತಾ, ಸೊ ಗೈಸ್ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ.
ಬಾಯ್.